ನಮಸ್ಕಾರ. ಬೆಳ್ಳಾಲ ಗೋಪಿನಾಥರಾವ್ ಕಡೆಯಿಂದ ಆಧ್ಯಾತ್ಮ ಕಜ್ಜಾಯ. ಇವತ್ತಿನ ಕತೆ ಸಾಧು ಸಂಘದ ಫಲ. ಸಾಧಕರು, ಸಂಸಾರಿಗಳು, ಭಕ್ತರು ಶ್ರೀರಾಮಕೃಷ್ಣರನ್ನು ಆಧ್ಯಾತ್ಮದಲ್ಲಿ ಮುಂದುವರಿಯಲು ಏನು ಮಾಡಬೇಕು ಎಂದು ಕೇಳುತ್ತಿದ್ದರು. ಆಗ ಅವರು ಉತ್ತರಿಸುತ್ತಿದ್ದರು, ಸಾಧು ಸಂಘ, ಸಾಧು ಸಂಘ, ಸಾಧು ಸಂಘ. ಭಗವಂತನ ಸ್ಮರಣೆಯ ಹಾಗೆ ಸಾಧು ಸಂಘವೂ ಮಹತ್ವದ್ದಾಗಿದೆ. ಸಾಧು ಸಂಘಕ್ಕೆ ಅಷ್ಟು ಏನು ವಿಶೇಷ, ಏನು ಮಹತ್ವವಿದೆ ಎಂದು ಸಾಧಕರು ಅವರನ್ನು ಕೇಳಿದಾಗ ಅವರು ಈ ದೃಷ್ಟಾಂತ ಹೇಳುವರು. ಒಬ್ಬರು ಸಾಧಕರು ಕೇಳಿದರಂತೆ, ಈ ಸಾಧು ಸಂಘದ ಮಹಿಮೆ ಏನು ಅಂತ. ಅದಕ್ಕೆ ಗುರುಗಳು ಹೇಳುವರು, ಅಲ್ಲಿ ಕಬ್ಬಿಣದ ತುಂಡು ಇದೆಯಲ್ಲ, ಅದನ್ನು ಪಕ್ಕದಲ್ಲಿನ ನೀರಿನ ತೊಟ್ಟಿಗೆ ಹಾಕು ಎಂದು. ಅವರು ಕಬ್ಬಿಣದ ತುಂಡನ್ನು ಎತ್ತಿ ತಂದು ನೀರಿಗೆ ಹಾಕಿದಾಗ ಅದು ಮುಳುಗುತ್ತದೆ. ಗುರುಗಳು, ಈಗ ಅಲ್ಲಿರುವ ಮರದ ತುಂಡು ನೀರಿಗೆ ಹಾಕು ಎನ್ನುವರು. ಅದು ಎರಡನೆಯ ಸಲ ಕಟ್ಟಿಗೆಯ ತುಂಡನ್ನು ನೀರಿಗೆ ಹಾಕುವರು, ಅದು ತೇಲುತ್ತದೆ. ಗುರುಗಳು ಸಾಧಕರನ್ನು ಕೇಳಿದರು, ಇದರಿಂದ ನಿನಗೆ ಏನು ತಿಳಿಯಿತು? ಅವರು, ಇದೇನು ಹೊಸದಲ್ಲ, ಕಬ್ಬಿಣ ನೀರಲ್ಲಿ ಮುಳುಗುತ್ತದೆ, ಕಟ್ಟಿಗೆ ತೇಲುತ್ತದೆ, ಇದು ಸಹಜ ಎಂದರಂತೆ. ಗುರುಗಳು ನಗುತ್ತಾ ಅವರಿಗೆ, ಅವೆರಡನ್ನು ಕಟ್ಟಿ ನೀರಿಗೆ ಎಸೆಯೆ ಎಂದರು. ಸಾಧಕರು ಕಬ್ಬಿಣ ಮತ್ತು ಕಟ್ಟಿಗೆಯ ತುಂಡುಗಳನ್ನು ಬಿಗಿಯಾಗಿ ಕಟ್ಟಿ ನೀರಿಗೆ ಎಸೆಯುವರು. ಆಗ ಅವೆರಡೂ ತೇಲತೊಡಗುತ್ತವೆ. ಕಬ್ಬಿಣ ಎಂಬುದು ಸಂಸಾರದ ಚಿಂತೆಯ ಹಾಗೆ. ಸಂಸಾರದ ಚಿಂತೆಯಲ್ಲಿ ಮುಳುಗಿದವರಿಗೆ ಬೇರೆ ಏನೂ ಕಾಣಿಸದು. ಸಾಧು ಸಂತರು ಕಟ್ಟಿಗೆಯ ತುಂಡಿನ ಹಾಗಿರುವರು. ಅವರ ಸಂಘದಿಂದ ಸಂಸಾರಿಗಳು ತೇಲಬಹುದು. ಶ್ರೀ ರಾಮಕೃಷ್ಣರು ಹೇಳುತ್ತಿದ್ದರು, ದೋಣಿ ನೀರಿನಲ್ಲಿರಬೇಕು, ನೀರು ದೋಣಿಯಲ್ಲಿರಬಾರದು. ಸಾಧು ಜನ ದೋಣಿಯ ಥರ ಸಂಸಾರದ ಮೇಲೆ ಇರುತ್ತಾರೆ. ಸದಾಕಾಲ ದೇವರ ಚಿಂತನೆಯಲ್ಲಿರುವ ಸಾಧು ಜನರ ಸಂಘದಿಂದ ಸಂಸಾರಿಗಳು ಭಗವಂತನ ಸಾನ್ನಿಧ್ಯಕ್ಕೆ ಹೋಗಬಹುದಾಗಿದೆ. ಆದುದರಿಂದ ಸಾಧು ಸಂಘ, ಸತ್ಸಂಗ ಮಾಡುತ್ತಾ ಇರಬೇಕು ಎನ್ನುತ್ತಿದ್ದರು ಶ್ರೀ ರಾಮಕೃಷ್ಣರು. ಭಗವಂತನು ಸ್ಮರಿಸುವುದು ಸಾಧ್ಯವಾಗದಿದ್ದರೆ ಏನು ಮಾಡಬೇಕು? ಅದಕ್ಕೆ ಉಪಾಯವೆಂದರೆ ಉತ್ತಮವಾದ ಕೃತಿಗಳ ಅಧ್ಯಯನ ಇದಕ್ಕೆ ಸಹಾಯಕವಾಗುತ್ತದೆ. ಶಾಸ್ತ್ರ, ಮಹಾಕಾವ್ಯ, ದೇವಸ್ಮರಣೆಯ ಪುಸ್ತಕಗಳಿರುತ್ತವೆ. ವಚನವೇದ ಅಂಥದ್ದೇ ಒಂದು ಪುಸ್ತಕ. ವಚನವೇದ ಓದುವುದೆಂದರೆ ಅದೇ ಒಂದು ಸತ್ಸಂಗವಾಗುವುದು. ಪ್ರತಿದಿನ 5-10 ಪುಟ ಓದಿದರೆ ದೊಡ್ಡ ಲಾಭವಿದೆ. ಇಲ್ಲಿಗೆ ಇವತ್ತಿನ ಈ ಕಾರ್ಯಕ್ರಮ ಮುಗೀತು. ಧನ್ಯವಾದಗಳು.